ನೋಡ್ರಿ ಪ್ರಶ್ನೆ ಹೆಂಗದ?
ಹ್ಯಾಂಗದ್ರಿಪ್ಪ?
ಅಮಶುದ್ಧ ಮುತ್ತನ ಮಾಯಾದ ಗುಡ್ಡದ ಮ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರುವಿನ ಮಕ್ಕಳಾಗಿ ಹೋದರು.
ಹೌದು ಹೌದು, ಯಾರ್ಯಾರಿಪ್ಪ ಅವರು?
ಮಾಯಾದ ಮಾಧುಲಿಂಗ, ತೇರ್ವಾಡ ಮಗರಾಯ ಸಿದ್ಧ, ಕರಣಿ ಮಲಕಾರ ಸಿದ್ಧ ಪುಣ್ಯದ ಮಕ್ಕಳು.
ಹೌದು ಹೌದು ಹೌದು.
ಯಾವಾಗ ತೇರ್ವಾಡ ಮಗರಾಯ ಸಿದ್ಧ ಮಗಳ ರೇಮಕವಾದಾಳ ಇಲ್ಲ ನನ್ನ ಇಲ್ಲಿ ವಿಷಯ ಏನು ಕೇಳ್ಯಾರ ಅಟ್ಟೆ ಹೇಳುದು.
ಆಹಾ, ಹೌದು ಹೌದು ಹೌದು
ತೇರ್ವಾಡ ಮಗರಾಯ ಮಗರಾಯ ಸಿದ್ಧ ಕಂಬಳಿ ತಗೊಂಡು ಸದರ್ಗ ಗ್ರಾಮಕ್ಕೆ ಬಂದು ನೋಡು.
ಹೌದು ಹೌದು.
ಆ ಟೈಮ್ದಾಗ ಪುಣ್ಯದ ಮಕ್ಕಳದ ಲಗ್ನ ಆಗಿತ್ತೋ ಏನ ಇಲ್ಲೋ?
ಹೌದು ಹೌದು ಹೌದು.
ಹೌದಲ್ರಿ? ವಿಷಯ ಇಲ್ಲಿ ಹೇಳೋದದ ಕೇಳ್ರಿ.
ಹೌದು
ಅಮಶುದ್ಧ ಮತ್ತೆ ವಿಚಾರ ಮಾಡ್ದ.
ಹೌದು ಹೌದು. ಏನ್ ವಿಚಾರ ಮಾಡ್ದ?
ಪುಣ್ಯದ ಮಕ್ಕಳು ವರವಿನ ಮಕ್ಕಳು ಪ್ರಾಯಕ್ಕೆ ಬಂದಾರ.
ಹೌದು ಹೌದು.
ವರವಿನ ಮಕ್ಕಳಿಗಿಂತ ಪುಣ್ಯದ ಮಕ್ಕಳು ದೊಡ್ಡವರದಾರ.
ಹೌದು.
ಇನ್ನು ಏಳು ಮಂದಿ ಒಮ್ಮೆ ಲಗ್ನ ಮಾಡ್ಬೇಕಂತೇಳಿ ನೇಮಿಸದ.
ಹೌದು.
ಗುಡ್ಡದ ಮ್ಯಾಗ ಕಾರಬಾರ ಮನಿ ಕಾರಬಾರ ಮಾಡ್ತಿದ್ದ ಮಹಾದುಲಿಂಗ.
ಹೌದು ಹೌದು.
ಮಹಾದುಲಿಂಗಗ ಮುಂದೆ ಕುಂಡ್ರಿಸಿ ಕೇಳ್ತಾನ, ಮಗು ಮಹಾದುಲಿಂಗ,
ಮಾಧುಲಿಂಗ,
ವೈಭವದಿಂದ ನಿಮ್ಗೆಲ್ಲರದು ಲಗ್ನ ಮಾಡ್ಬೇಕಂತೇಳಿ ಹೆಂಗಂತೇಳಿ ಕೇಳಿದಾಗ ಅಪ್ಪಗ ಮಹಾದುಲಿಂಗ ಹೇಳ್ತಾನ, ಮೂರು ಮಂದಿ ಪುಣ್ಯದ ಮಕ್ಕಳು ಬಂದ್ರ ಅಲ್ಲಿ.
ಏನ್ ಹೇಳ್ದ? ಹೌದು.
ಯಪ್ಪ, ನಾವು ನಿಮಿತ್ತಕ್ಕಾಗಿ ಪಾತ್ರ ಮಾಡ್ಲಕತ್ತಿದೆವು, ಮೂಲ ಸೂತ್ರನೇ ನಾವು ಇದ್ದೆವು.
ಹೌದು ಹೌದು. ಹೌದು ಹೌದು.
ಮಹಾದೇವ ನೋಡ್ರಿ, ಬ್ರಹ್ಮ ವಿಷ್ಣು ಮಹೇಶ, ನಾವು ಗುಡ್ಡದ ಮ್ಯಾಗ ನಿನ್ನ ಸೇವಾಕ ಹಿಂದಿನ ಋಣ ಮುಟ್ಟಿಸೋದಂತೇಳಿ ಇಲ್ಲಿ ಪಾತ್ರ ಮಾಡಗತ್ತಿದೆವು.
ಹೌದು ಹೌದು. ಹೌದು.
ನಮದ ಕನ್ಯಾ ತೆಗೆಯುವ ಕೆಲಸ ನಿಂದಿಲ್ಲ ಅಂದ್ರೆ ಅವರು.
ಏನ್ ಹೇಳಿದ್ರು?
ನಮಗ ಕನ್ಯಾ ತೆಗೆದ ಲಗ್ನ ಮಾಡೋದ ಕೆಲಸ ನಿಂದ ಅಲ್ಲದು.
ಹೌದಾ?
ನಾವೇ ಒಂದೊಂದು ದಿಕ್ಕಿಗೆ ಹೋಗಿ ಒಂದೊಂದು ಜಾಗಿಗೆ ಹೋಗಿ ನಾವು ಕಂಡು ಹಿಡಿದು ಲಗ್ನ ಆಗುತ್ತೀವಿ ಅಂದ್ರ ಅವ್ರು.
ಹೌದು ಹೌದು.
ಅವಾಗ ಮಹಾದುಲಿಂಗಂದ ಮತ್ತ ಮಹಾದಣ್ಣ ಧರ್ಮದ ಹ್ಯಾಂಗ ಮಾಡೋದಂದಾಗ ಭೂತಾಳ ಸಿದ್ಧಗ ಪಾತ್ರ ಮಾಡು.
ಹೌದು.
ಭೂತಾಳ ಸಿದ್ಧ ಹೋಗಿ ಕನ್ಯಾ ತೆಗೆದು ಲಗ್ನ ಕನ್ಯಾ ಪಾ ಗಟ್ಟಿ ಮಾಡ್ತಾರ, ಆಮ್ಯಾಗ ಲಗ್ನ ಆಗತ್ತದ.
ಹೌದು ಹೌದು.
ಖರೆ ನಮ್ಮದು ವಿಚಾರ ಮಾಡಬೇಡ.
ಹೌದು.
ನಾವು ನಾಡ ತಿರುಗಿ ಹಿನ ಸಿದ್ಧಟಿಗೆ ಮಾಡೋರಿದ್ದೆವು, ನಿನ್ನ ಮಕ್ಕಳಾಗಿ ನಿಮಿತ್ತಕ್ಕಾಗಿ ಪಾತ್ರ ಮಾಡಗತ್ತಿದ್ದೆವು.
ಹೌದಾ?
ನೀವು ನಮ್ಮ ಲಗ್ನ ಮಾಡೋದು ವಿಚಾರ ಬೇಡ, ನಮ್ಮದು ಗುರುತ ಹಿಡಿದು ಲಗ್ನ ಆಗ್ಬೇಕಾಗ್ಯದ ಅಂದ್ರ ಅವ್ರು.
ಹೌದು ಹೌದು.
ಈ ಕಾರಣಕ್ಕಾಗಿ ಪುಣ್ಯದ ಮಕ್ಕಳ ಲಗ್ನ ಆಗಿತ್ತಲ್ಲ,
ಹೌದಾ? ಉತ್ತರ ಇದು.
ಧರ್ಮರ ಲಗ್ನ ಆಗಿತ್ತು.
ಹೌದಾ?
ಯಾವಾಗ ತೇರೋಡ ಮಗರ ಸಿದ್ಧ ಸದರ್ಗ ಗ್ರಾಮಕ್ಕೆ ಬಂದಿದ, ಇಲ್ಲಿ ಔದು ಸಿದ್ಧಗ ತೇರ್ವಾಡ ಮಗರಾಯ ಸಿದ್ಧನ ತಂಗಿ ಇದ್ದಂತ ಮಾಸಾಬಿ ತಾಯಿ ಊಟ ಊಟದೊಳಗೆ ಇಸ ಹಾಕಿತ್ತಲಕ್ಕಿ.
ಹೌದು. ಹೌದು. ಹೌದು ಹೌದು.
ಕರೆ ಇಚ್ಛಾ ಮಾಡಿ ಯಾರು ಸುಳ್ಳನ್ನು ಮಾತಾಡ್ಯಾರ ಅವರಿಗೆ ಇದು ಇಸ ಆಗಲಿ ಅಂದಿಳು. ಆ ಕಾರಣಕ್ಕಾಗಿ ಔದು ಸಿದ್ಧ ಇದು ಕದ್ದು ತಂದಿದಿ ಕಂಬಳಿ ಅಂತೇಳಿ ಸುಳ್ಳು ಮಾತಾಡೋದಕ್ಕಾಗಿನೇ ಅವನಿಗೆ ಕಲ್ಲಂಕರಿಗೆ ಭೂಮಿ ಒಳಗೆ ಇಸದ ಬಾಧೆ ಹೆಚ್ಚಾಯ್ತು.
ಹೌದು ಹೌದು.
ಅವಾಗ ಬಬಲಾದಿ ಕೊಂತ್ಯವಾಯಿ ಬಿಳೆಯರ ಸಿದ್ಧನ ಮಡದಿ ಮಾಯದ ಗುಡ್ಡದ ಮ್ಯಾಗ ಮಾವನ ಸೇವಾ ಮಾಡ್ತಿದ್ಳು ಪಂಚಾರತಿ ಹಚ್ಕೊಂಡು.
ಹೌದು ಹೌದು.
ಅಂಶದ ಮುತ್ಯನ ಹೆಸರಲ್ಲಿ ಒಂದು ದೇವಿಗೆ, ಅವಧು ಸಿದ್ಧನ ಹೆಸರಲ್ಲಿ ಒಂದು ದೇವಿಗೆ, ಬಿಳಿಯಾರ ಸಿದ್ಧನ ಹೆಸರಲ್ಲಿ ಸ್ವಾಮಣ ಮುತ್ಯ ಕಣ್ಣು ಮುತ್ಯ ಹಿಂಗ ಎಲ್ಲರ ಹೆಸರಲ್ಲಿ ಒಂದೊಂದು ದೇವಿಗೆ ಹಚ್ಚಿ ಪಂಚಾರತಿ ತಗೊಂಡು ಮಾಯದ ಗುಡ್ಡಕ್ಕೆ ಹೋಗಿ ಸೇವಾ ಮಾಡುವಾಗ ಅವಧು ಸಿದ್ಧನ ಹೆಸರು ಹಚ್ಚಿದ ದೇವಿಗೆ ಸಣ್ಣಾಗಿ ಉರಿತಿತ್ತು.
ಹೌದು ಹೌದು.
ಅವಾಗ ಮಾವಗ ಮಾತಾಡಿಸಿ ಕೇಳ್ತಾಳ, ಮಾವ ಐದು ದೇವಿಗೆ ಎಲ್ಲ ಸವನಾಗಿ ಉರಿತೀವಿ ದಿನಂಪ್ರತಿ, ಇವತ್ತು ನನ್ನ ಭಾವ ಹಿರಿಯ ಭಾವ ಅವಧು ಸಿದ್ಧನ ದೇವಿಗೆ ಸಣ್ಣಾಗಿ ಉರಿಯೋ ಕಾರಣ ಏನದಂತ ಹೇಳಿ ಕೇಳ್ದ.
ಮಾವ ಹೌದು ಹೌದು ಹೌದು.
ಅವಾಗ ಮೇಲನಾಡದಾಗ ಮೋಸಕ್ಕೆ ಬಿದ್ದನ ನಿನ್ನ ಭಾವ ಬ್ಯಾಡ ಅಂದ್ರೂ ಹೋಗ್ಯಾನ.
ಹೌದು.
ಕಲ್ಲಂಕರಿಗೆ ಭೂಮಿ ಒಳಗೆ ಇಸದ ಬಾದಿ ಹೆಚ್ಚಾಗ್ಯದ ಕೊಂತ್ಯವ.
ಹೌದು.
ಈಗ ನಾ ಏನ ಮಾಡಿ ಹೇಳ ಅಂದಾಗ ನಿನ್ನ ಭಾವ ಉಳಿಬೇಕಂದ್ರೆ ಇಲ್ಲಿ ಒಂದು ಕಾರಣ ಅದ.
ಹೌದು ಹೌದು. ಏನ್ ಮಾಡ್ಬೇಕು?
ನಿನ್ನ ಮಗ ಸಣ್ಣ ಮಗ ಶೀಲೇಶಿದ್ದಾಗ ತಂದು ನನ್ನ ಮುಂದೆ ಆಕಾಶ ಹೊಡಿಬೇಕು, ನಿನ್ನ ಮಗ ಸೈತನ ಭಾವ ಉಳಿತಾನ.
ಹೌದು ಹೌದು.
ಮಗನ ಮ್ಯಾಗ ಮೋಹ ಇಟ್ಟಂದ್ರ ಭಾವ ಸೈತನ, ಮಗ ಉಳಿತಾನ.
ಹೌದು ಹೌದು.
ಸತು ಪರೀಕ್ಷೆ ಇದ್ದದಕ್ಕಾಗಿ ಇಂಥ ಹತ್ತು ಮಕ್ಕಳು ಹಡಿತಂತೇಳಿ ಕೊಂತೆವ ಈ ಸಣ್ಣ ಮಗ ಶೀಲಿಸಿದ್ದಾಗ ಗುಡ್ಡದ ಮ್ಯಾಗ ತಂದು ಆಕಾಶಕ್ಕೆ ಹೊಡೆದ್ರು. ಅವಾಗ ಇಲ್ಲಿ ಔದು ಸಿದ್ಧ ಇಸಾಕಾರಕೊಂಡ ತಳವಾರ ಖ್ಯಾತಯ್ಯ ಜನ್ಮ ಉದ್ಧಾರ ಮಾಡಿಕೊಂಡ.
ಹೌದು ಹೌದು.
ಬುತ್ತಾಳಿ ಸಿದ್ಧಗೆ ಹಚ್ಚಿ ಆ ಮಗನ ರಕ್ಷಣೆ ಮಾಡಕ್ ಹೇಳ್ದ. ಅವಾನೇ ಅಚ್ಚಗೈದ ಶೀಲಿ ಸಿದ್ಧ ಮುತ್ಯ.
ಹೌದು ಹೌದು.
ಯಾರಿಗೆ ಪದವಿ ಕೊಟ್ಟಿಲ್ಲ, ರಥ ಕೊಟ್ಟನ ಯಾರಿಗೆ? ಹರಣಾದಿ ಕೆರೆ ಒಳಗ ಐಕಾಗೋದು ರಥ ಶೀಲಿ ಸಿದ್ಧಗೆ ಹೋಗ್ಯಾದ. ಹಂಗೋಡ ಮುತ್ತೈತನ ಚಾಜು ಯಾರಿಗಾರ ಇದ್ದರ ಸಿದ್ಧರೊಳಗ ಅಚ್ಚಗ ಶೀಲಿ ಸಿದ್ಧ ಮುತ್ಯ ಉಳ್ದದ ಬಂಧುಗಳೇ.
ಹೌದು ಹೌದು ಹೌದು.
ಹಿಂಗ ನೀ ಕೇಳಿದ ಪ್ರಶ್ನೆ.
ಹೌದು.
ಈಗ ನಿನಗೆ ಇನ್ನೊಂದು ಮಾತು ಕೇಳ್ತ.
ಹೌದು, ಏನು?
ಇಲ್ಲೆಲ್ಲ ನಾವು ಇಲ್ಲಿ ಪೂಜಾರಿಗಳು ಇದ್ದೆವು.
ಹೌದು.
ಕಂಬಳಿ ಎಲ್ಲಾರಲ್ಲಿ ಅದ.
ಹೌದು.
ಉಂಡಾಡಿಗೌಡ ಪದಮಗೊಂಡ ಆದಿಗೊಂಡನ ಆರನೇ ಮಗ ಉಂಡ ಆಡುತ್ತಿದ್ದವ.
ಹಾ ಹಾ. ಹೌದು ಹೌದು.
ಮೂರು ಕಣ್ಣಿನ ಹೊತ್ತಿಗೆ ನೇಗಲು ಹಚ್ಚಬೇಡ ಅಂದ್ರು ಮೂರು ಕಣ್ಣಿನ ಹೊತ್ತಿಗೆ ನೇಗಲು ಹಚ್ಚದ ಕುರಿಗಳು ಬಂದು.
ಹೌದು.
ಅದೇ ಕುರಿದಿಂದ ಕಂಬಳಿ ಬಂದಾದ.
ಹೌದು.
ಹೌದಲ್ರಿ?
ಹೌದು.
ಕಂಬಳಿಗೆ ಜೀವಂತ ಪೀಠ ತಿಳಿ ಕರೆದಾರ.
ಹೌದು.
ಜೀವಂತ ಕುರಿ ಜೀವಂತ ಇರೋದಾಗ ಕೂದಲ ತೆಗೆದ ಅದರದೇ ಕಂಬಳಿ ನೇಯ್ತರ ಬಂಧುಗಳೇ, ಇದಕ್ಕೆ ಜೀವಂತ ಪೀಠ ತಿಳಿ ಅಂದಾರ.
ಹೌದು ಹೌದು.
ಇಲ್ಲಿ ನಮ್ಮ ಸತ್ಯಪ್ಪ ಕಾಕಾಗ ಏನು ಕೇಳೋದು?
ಏನು ಕೇಳಿದ್ರಿಪ್ಪ?
ಉಂಡಾಡಿಗೌಡ ಪದಮಗೊಂಡದಿಂದ ಕಂಬಳಿ ಕಡೆ ಬಂದು ಏನ್ ಹಿಂದ ಕಂಬಳಿ ಇತ್ತು?
ಹೌದು ಹೌದು.
ಹಿಂದ ಆದಿಗೊಂಡನ ಲಗ್ನ.
ಹೌದು.
ಮುಂದ ಈ ಉಂಡಾಡಿಗೌಡ ಪದಮಗೊಂಡನ ಐದು ಮನೆ ಅಣ್ಣತಮ್ಮರು.
ಹೌದು.
ಪ್ರತಿ ಒಂದು ಲಗ್ನಕ್ಕೆ ಕಂಬಳಿ ಮೂಲ ಚಾರ್ಜ್ ಅದ.
ಹೌದು.
ಇವ್ರ ಲಗ್ನಕ್ಕೆ ಕಂಬಳಿ ಇತ್ತ ಏನ ಇಲ್ಲೋ?
ಹೌದು ಹೌದು.
ಒಂದು ವೇಳೆ ಅವ್ರ ಲಗ್ನಕ್ಕೆ ಕಂಬಳಿ ಇತ್ತಂದ್ರೆ ಮೂರು ಕಣ್ಣಿನ ಹೊತ್ತಿನಂದು ಕುರುಗಳು ತೆಗೆದು ಏನ ಕೊಳ ಬಿದ್ದಿತ್ತು.
ಹೌದು ಹೌದು.
ಇದು ಒಂದು ಪ್ರಶ್ನೆ.
ಹೌದು.
ಇನ್ನು ಒಂದು ಕೇಳ್ತ ಜನರಲ್ ಲಕ್ಷ ಇಡ್ರಿ.
ಹೌದು.
ಹಳ್ಳೂರು ಸತ್ಯಪ್ಪ ಕಾಕ, ಅಳಗಿ ಪಿಂಟು ಮಾಸ್ತರ, ಅಕ್ಕೋಳ ಗ್ರಾಮದ ಒಬ್ರು ಹಿರಿಯರು.
ಹೌದು. ಹೌದು.
ಮೂರು ಮಂದಿ ಅಕ್ಕೋಳದಾಗ ಹೋಟೆಲ್ದಾಗ ಹೋಗಿ ಚಾ ಕುಡ್ದಿದ್ದೆವು.
ಹೌದು ಹೌದು.
ಮುಂಜಾನೆ ಎದ್ದ ಬಳಕ ಚಾ ಕುಡ್ದಿದ್ದೆವು.
ಹೌದು.
ಹೋಟೆಲ್ ಮಾಲಕ್ ಯಾರು ಮಾಡ್ಯಾನ, ಐದು ರೂಪಾಯಿ ಒಂದು ಚಾ, ಹದಿನೈದು ರೂಪಾಯಿ ಬಿಲ್ ಇತ್ತು.
ಹೌದು.
ವೇಟ್ರ್ ಬಂದು ಚಾ ಕೊಟ್ಟನ, ಅವನ ಕೈಯಾಗ ನಾವು ಮೂರು ಮಂದಿ ಹದಿನೈದು ರೂಪಾಯಿ ಕೊಟ್ಟಿದ್ದೆವು.
ಹೌದು.
ಮನುಷ್ಯಾಗ ಐದೈದು ರೂಪಾಯಿ ತೆಗೆದು ಕೊಟ್ಟಿದ್ದೆವು ಅವನ ಕೈಯಾಗ ಹದಿನೈದು ರೂಪಾಯಿ.
ಹೌದು.
ಮಾಲಕ್ ಯಾರು ಮಾಡ್ಯಾನ್ರಿ, ಅದ್ರಂದ ಐದು ರೂಪಾಯಿ ಹೊಳ್ಳಿ ಕೊಡು ಅಂತೇಳಿ ಕೊಟ್ಟಾನ.
ಏನ್ ಮಾಡ್ಯಾನ? ಹೌದು.
ವೇಟ್ರು ಆ ಎರಡು ರೂಪಾಯಿ ತಾಯಿ ಇಟ್ಕೊಂಡಾನ, ಮೂರು ಮಂದಿಗೆ ಒಂದೊಂದು ರೂಪಾಯಿ ಕೊಟ್ಟಾನ.
ಹೌದು.
ವಿಚಾರ ಮಾಡ್ರಿ, ನಾವು ಎಟ್ಟೆಟ್ಟು ಕೊಟ್ಟಂಗಾಯ್ತು? ನಾಲ್ಕು ನಾಲ್ಕು ರೂಪಾಯಿ ಕೊಟ್ಟಂಗಾಯ್ತು.
ಹೌದು.
ನಾವ್ ಎಟ್ಟೆಟ್ಟು ಕೊಟ್ಟಂಗಾಯ್ತು? ನಾಲ್ಕು ನಾಲ್ಕು ಮೂರ್ಲೆ ಹನ್ನೆರಡು ಆಯ್ತು.
ನಾಲ್ಕು ನಾಲ್ಕು. ಹೌದು.
ವೇಟ್ರ್ ಇಟ್ಕೊಂಡಂಗ ಎಟ್ಟು?
ಎರಡು ರೂಪಾಯಿ.
ಹನ್ನೆರಡು ಒಂದು ಎರಡು ಎಟ್ಟಾಯ್ತು? ಹದಿನಾಲ್ಕು.
ಹೌದು.
ಒಂದ್ ರೂಪಾಯಿ ಎಲ್ಲಿ ಹೋಯ್ತು? ಮುಂದಿನ ಸಂಧಿಗೆ ಹೇಳು.
ಹೌದು ಹೌದು.
ನೋಡ್ರಿ ವಿಷಯ ಹೆಂಗದ. ವಿಷಯ ಹೌದನ್ನಂಗೆ ಮಾತಾಡ್ಬೇಕು ಜನರಲ್ದಾಗ.
ಹೌದಾ?
ನಾಲ್ಕು ಮೂರ್ಲೆ ಹನ್ನೆರಡು, ವೇಟ್ರ್ ಎರಡು ರೂಪಾಯಿ ಇಟ್ಕೊಳ್ಳೋಣ.
ಹೌದು. ಹೌದು.
ಹನ್ನೆರಡು ಎರಡು ಹದಿನಾಲ್ಕು ಆಯ್ತು, ಒಂದ್ ರೂಪಾಯಿ ಎಲ್ಲಿ ಹೋಯ್ತು?
ಹೌದು ಹೌದು.
ನೋಡೋಣ, ನಮ್ಮ ಅಪ್ಪನ ಬಳಿ ಬಹಳ ಶಾಣತನದ, ಏನ್ ಹೇಳತ್ತನ ಅನ್ನೋದು ಇಲ್ಲಿ ಪರೀಕ್ಷೆ ಅದ.
ಹೌದಾ? ಹೌದು ಹೌದು.
ಅದಕ್ಕೆ ತಾವು ಶಾಂತ ರೀತಿಯಲ್ಲಿ ಗುರುನಾಮ ಸ್ಮರಣೆಯಲ್ಲಿ ತಲ್ಲಿನಾಗಬೇಕಂತ ಕಳ್ಕೊಳ್ಳಿ ವಿನಂತಿ.
ಹಗಲ ಇರಳ ತೊಳದು ಪಾದುಕ ಗುರು ನೋಡನ ಶಿಷ್ಯನ ಕೌತುಕ. ಹಗಲ ಇರಳ ತೊಳದು ಪಾದುಕ ಗುರು ನೋಡನ ಶಿಷ್ಯನ ಕೌತುಕ. ಎದ್ದ ಬಂದ ಗುರು ಅಲಿತಕ ಶಿಷ್ಯನಿಗೆ ಹಸ್ತ ಇಟ್ಟಾನೋ ಮಸ್ತಕ. ಶಿಷ್ಯನಿಗೆ ಹಸ್ತ ಇಟ್ಟಾನೋ ಮಸ್ತಕ. ಜನನ ಮರಣ ಕಳದಾನ ದುಃಖ.
ತಲೆದ ಒಲದ ಜ್ಞಾನ ದುಃಖ, ಜನನ ಮರಣ ಕಳದಾನ ದುಃಖ. ಚೈತ್ರ ಎಕ್ಕದಾಸಿಗೆ ಇಟ್ಟು ಲೆಕ್ಕ, ಮುಂಡಸ ಸುತ್ತಿ ತೋರ್ಶಾನ ತನ್ನ ಬ್ಯಾಳಕ. ಮುಂಡಸ ಸುತ್ತಿ ತೋರ್ಶಾನ ತನ್ನ ಬ್ಯಾಳಕ. ಚೈತ್ರ ಕದ ಹೊಡೆದಂಗು ಸಿಕ್ಕ, ಮುಂಡಸ ಬರ್ತದ ಸಿಗರ ಪೂರ ತನಕ. ಚೈತ್ರ ಕದ ಹೊಡೆದಂಗ ಸಿಕ್ಕ, ಮುಂಡಸ ಬರ್ತದ ಸಿಗರ ಪೂರ ತನಕ. ಹಿರಿಯರೆಲ್ಲ ಹಾಕ್ಯಾರ ತೂಕ, ಮುಂಡಸ ಸುತ್ತಿ ಹೋಯ್ತು ಐವತ್ತಾರ ದೇಶಕ. ಮುಂಡಸ ಸುತ್ತಿ ಹೋಯ್ತು ಐವತ್ತಾರ ದೇಶಕ. ಗುರುವಿನಲ್ಲಿ ಮನಸ್ಸಿಡು ಪಕ್ಕ, ಹರಜನ ಮನಸ್ಸಿಗೆ ಹಾಕ ಪಲಾಕ. ಗುರುವಿನಲ್ಲಿ ಮನಸ್ಸಿಡು ಪಕ್ಕ, ಹರಜನ ಮನಸ್ಸಿಗೆ ಹಾಕ ಪಲಾಕ. ಗುರು ಮಾಡ್ಕೊಂಡ ಹೋಗೋ ಪುಸ್ತಕ ಮದಗೊಂಡ ಆಡಿ ಪಿಸರ ಕೂಡಿದ ದೈವಕ ಗಂಡ ಮದಗೊಂಡ ಆಡಿ ಪಿಸರ ಕೂಡಿದ ದೈವಕ.
ಗುರುಳ ಮೊದಲು ನಾನಿನ ತನಕ ಕಳೆದೋಗಲಿ ಎನಸಿನ ತನಕ, ಗುರುಳ ಮೊದಲು ನಾನಿನ ತನಕ ಕಳೆದೋಗಲಿ ಎನಸಿನ ತನಕ.
ಅಲ್ಲೊಂದು ಲೋಕ ಉಂಟು, ಇಲ್ಲೊಂದು ದಾರಿ ಉಂಟು. ಅಲ್ಲೊಂದು ಲೋಕ ಉಂಟು, ಇಲ್ಲೊಂದು ದಾರಿ ಉಂಟು. ಒಂದಾಗಿ ನಾವು ಹೋದರೆ ಮಾಯೆ ಎಲ್ಲೆಲ್ಲಿ ಆನಂದವೇ, ರಾಮಾಯೇ ಎಲ್ಲೆಲ್ಲಿ ಆನಂದವೇ.
ಗುರುಳ ಮೊದಲು ನಾನಿನ ತನಕ ಕಳೆದೋಗಲಿ ಎನಸಿನ ತನಕ, ಗುರುಳ ಮೊದಲು ನಾನಿನ ತನಕ ಕಳೆದೋಗಲಿ ಎನಸಿನ ತನಕ.
ಅಲ್ಲೊಂದು ಲೋಕ ಉಂಟು, ಇಲ್ಲೊಂದು ದಾರಿ ಉಂಟು. ಒಂದಾಗಿ ನಾವು ಹೋದರೆ ಮಾಯೆ ಎಲ್ಲೆಲ್ಲಿ ಆನಂದವೇ, ರಾಮಾಯೇ ಎಲ್ಲೆಲ್ಲಿ ಆನಂದವೇ.